ಹಾಯ್ ಗೈಸ್, ಇವತ್ತಿನ ಆಧುನಿಕ ಯುಗದಲ್ಲಿ ಡಿಸ್ಟ್ರ್ಯಾಕ್ಟ್ ಆಗದೇನೆ ನಾವು ಏನು ಮಾಡಬೇಕು ಅಂದ್ಕೊಂಡಿದ್ವಿ ಅದರ ಮೇಲೇ ಫೋಕಸ್ ಮಾಡೋದು ತುಂಬ ಕಷ್ಟ. ಅದಕ್ಕೇನೆ ಫೋಕಸ್ ಮಾಡಿ ಏನು ಒಂದು ಕೆಲಸ ಹಿಡಿದಿರ್ತಾರೋ ಅದು ಬಿಡೋವರೆಗೂ ಅದನ್ನೇ ಮಾಡುವಂಥವರ ಸಂಖ್ಯೆ ಕೂಡ ಕಡಿಮೆ ಇದೆ. ಸೊ ನಾನೇನು ಹೇಳಬೇಕಾಗಿದೆ ಅಂದರೆ, ಜೀವನದಲ್ಲಿ ಒಂದು ನೀವು ನಿರ್ಧಾರವನ್ನು ಮಾಡ್ರಿ, ಒಂದು ಓದುವುದನ್ನು ಬಿಡ್ರಿ, ಇಲ್ಲ ಅಂದ್ರೆ ಓದುವುದ್ರ ಸಂಬಂಧ ಉಳ್ಕಿದ ಎಲ್ಲವನ್ನೂ ಬಿಡ್ರಿ. ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, I can understand, ನಾನು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಓದ್ತಾ ಇರುವಂಥ ವಿದ್ಯಾರ್ಥಿಗಳ ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳಬಲ್ಲೆ. ಎದಕ್ಕಂದರೆ ಇಂಥ ಒಂದು ಸಮಯದೊಳಗೆ ಇವೆಲ್ಲ ನಿಮ್ಮ ಜೊತೆ ನಿಮ್ಮ ಜೀವನದೊಳಗೆ ಏನೇನಾಗ್ತಿದಾವೋ ಅವೆಲ್ಲ ನನ್ನ ಜೀವನದೊಳಗೂ ಆಗಿದ್ದಾವೆ. ಅದಕ್ಕೆ ನಿಮಗೆ ಇದನ್ನು ಕುರಿತು ಒಂದು ಎರಡು ಮಾತು ಹೇಳಬೇಕು ನಾನು. ನೋಡಿ, ಓದುವಾಗ ಸಿಕ್ಕಾಪಟ್ಟೆ ಡಿಸ್ಟ್ರಾಕ್ಷನ್ ಆಗ್ತವೆ. ಲೈಫ್ ಒಳಗೆ ಒಂದು ದೊಡ್ಡ ದುರಂತ ಏನು ಅಂದರೆ, ನಮ್ಮ ಎಲ್ಲರ ಜೀವನದೊಳಗೆ ಒಂದೇ ಟೈಮಲ್ಲಿ ಓದಿ ಚೆನ್ನಾಗಿ ಓದಿ ಒಳ್ಳೆ ಜಾಬ್ ತಗೊಂಡ್ಲು ಲೈಫ್ ಒಳಗೆ ಸೆಟಲ್ ಆಗುವಂಥ ವಯಸ್ಸು ಒಂದೇ ಇದೆ. ಅಟ್ the same time ನಾವು ಪ್ರೀತಿ ಒಳಗೆ ಬೀಳೋದಾಗಿರ್ಬೋದು ಅಥವಾ ಬೇರೆ ಒಂದು ಹವ್ಯಾಸಗಳನ್ನು ಮಾಡಲಿಕ್ಕೆ ಇದೇ ವಯಸ್ಸಿನೊಳಗೇ ಅವೆಲ್ಲ ಮಾಡಬೇಕು ಅಂತ ಕೂಡ ಅನಿಸುವಂಥ ವಯಸ್ಸು ಒಂದೇ ಇದೆ. ಆದರೆ ಇಲ್ಲಿ ಯಾರು ಉನ್ನತವಾದಂಥ ವಿಚಾರ ಮಾಡ್ತಾರೋ, ಯಾರು ಭವಿಷ್ಯವನ್ನು ಕುರಿತು ವಿಚಾರ ಮಾಡ್ತಾರೋ ಅವ್ರು ಮಾತ್ರ ಮುಂದೆ ಬರಲಿಕ್ಕೆ ಸಾಧ್ಯ ಇದೆ. ಆದ್ದರಿಂದ ನೀವು ಓದ್ತಿದ್ರ ಇನ್ ಕೇಸ್ ಕಾಲ್ಫಾರ್ಮ್ ಲೇಟ್ ಆಗ್ಯದಂತ ನಿಮಗೆ ಅನಿಸ್ತಿತ್ತಂದ್ರೆ ನಾನು ಹೇಳ್ತಾ ಇದ್ದೀನಿ, ಪಾಸಿಟಿವ್ ಆಗಿ ಥಿಂಕ್ ಮಾಡಿ ಗೈಸ್. ನನ್ನ ಸಂಬಂಧೆ ನಾನಿನ್ನೂ ಓದಿದ್ದು ಕಂಪ್ಲೀಟ್ ಆಗಿಲ್ಲ, ನನಗೆ ಇನ್ನೊಂದು ಸ್ವಲ್ಪ ಸಮಯ ಬೇಕಾಗಿತ್ತು, ಅದ್ರ ಸಂಬಂಧನೇ ಕಾಲ್ಫಾರ್ಮ್ ಲೇಟ್ ಮಾಡಿದ್ದಾರೆ ಅಂತ ತಿಳ್ಕೋರೆ ಹೊರತು ಅದನ್ನು ಬಿಟ್ಟು ಇನ್ನೂ ಒಂದು ವರ್ಷ ಕಾಲ್ಫಾರ್ಮ್ ಆಗೋದಿಲ್ಲಂತೆ, ಆರು ವರ್ಷ ಕಾಲ್ಫಾರ್ಮ್ ಆಗೋದಿಲ್ಲಂತೆ, ಆರು ತಿಂಗಳು ಕಾಲ್ಫಾರ್ಮ್ ಆಗೋದಿಲ್ಲಂತೆ, ಆಮೇಲೆ ನಾನು ಜೀವನದೊಳಗೆ ಏನಾದರೂ ಆಗ್ತೀನೋ ಇಲ್ಲೋ. ಗೈಸ್, ಜೀವನದೊಳಗೆ ಏನಾದರೂ ನೀವು ಆಗೋವರೆಗೂ ಏನಾದರೂ ಆಗ್ತೀನೋ ಇಲ್ಲೋ ಅನ್ನುವಂಥ ಕನ್ಫ್ಯೂಷನು ನಿಮಗೊಬ್ಬರಿಗೆ ಅಲ್ಲ, ಜಗತ್ತಿನೊಳಗೆ ಇದ್ದವ್ರಿಗೆ ಎಲ್ಲರಿಗೂ ಇದೆ. ಡೊನಾಲ್ಡ್ ಟ್ರಂಪ್ಗೂ ಕೂಡ ಈ ವರ್ಷ ಎಲೆಕ್ಷನ್ ಒಳಗೆ ನಾನು ಗೆಲ್ತೀನೋ ಇಲ್ಲೋ ಅಂತ ಹೇಳ್ಬಿಟ್ಟು ಆ ಒಂದು ಕನ್ಫ್ಯೂಷನ್ ಇದ್ದೇ ಇತ್ತು. ಓಕೆ, ಅದಕ್ಕೆ ಸೊ ಯಾರು ಬೇಕಾದವ್ರು ಇರಲಿ, ಈ ಪ್ರಶ್ನೆಗಳು ಅವ್ರ ತಲೆ ಒಳಗೂ ಇರ್ತವೆ. ಆದರೆ ಗೆದ್ದೇ ಗೆಲ್ಲಬೇಕು, ನಾನು ಅನ್ಕೊಂಡಿದ್ದನ್ನು ಮಾಡೇ ಮಾಡಬೇಕು ಅಂತ ಅದ್ರ ಒಂದ್ರ ಮೇಲೆ ಯಾರು ಫೋಕಸ್ ಮಾಡ್ತಾರೆ, ಅದು ಒಂದೇ ಕೆಲಸನ ಯಾರು ಕರೆಕ್ಟಾಗಿ ಮಾಡ್ತಾರೆ ಅವ್ರು ಮಾತ್ರ ಲೈಫ್ ಒಳಗೆ ಮುಂದೆ ಬರ್ತಾರೆ ಗೈಸ್. ನೋಡ್ರಿ, ನೀವು ಓದುವುದಕ್ಕೋಸ್ಕರ ನಿಮ್ಮ ಯಾರೋ ಒಬ್ಬ ಫ್ರೆಂಡ್ ಇರ್ತಾನೆ, ಅವನು ಟ್ರಿಪ್ಪಿಗೆ ಹೋಗಿದ್ದಾನೆ, ಅಥವಾ ವಾಟ್ಸಪ್ಪಲ್ಲಿ ಸ್ಟೇಟಸ್ ಹಾಕಿದ್ದೇನೆ ಹೊಸ ಕಾರ್ ತಂದಿದ್ದೀನಿ ಅಂತ, ಅಥವಾ ಏನೋ ಮದುವೆ ಆಗಿದ್ದಾನೆ, ಇನ್ನೊಬ್ಬ ಹಾಕಿದ್ದಾನೆ, ನನ್ನ ಮಕ್ಕಳು ಬಂದ ಮೇಲೆ ನನ್ನ ಜೀವನ ಚೇಂಜ್ ಆಗಿದೆ ಅಂತ. ಇದನ್ನೆಲ್ಲ ನೋಡೋದು ದಿನಕ್ಕೆ ಒಂದು ತಾಸು, ಎರಡು ತಾಸು, ಮೂರು ತಾಸು, ನನ್ನ ಜೀವನದೊಳಗೆ ಹಿಂಗೆ ಆಕ್ಕೈತೋ ಇಲ್ಲೋ, ನಾನು ಎಂದರೆ ಹಿಂಗೆ ಆಗ್ತೀನೋ ಇಲ್ಲೋ, ಇದನ್ನು ಬಿಡಿ ಗಾಯ್ಸ್. ನೀವು ಒಮ್ಮೆ ನಿರ್ಧಾರ ತಗೊಂಡಿರ್ಲೋ ಓದಬೇಕು, ಏನರೇ ಮಾಡಬೇಕು ಅಂತ, ಅದ್ರ ಮ್ಯಾಲೇನೆ ಫೋಕಸ್ ಮಾಡ್ರಿ. ಇವತ್ತಿನ ಡಿಸ್ಟ್ರಾಕ್ಟೆಡ್ ವರ್ಲ್ಡಲ್ಲಿ ಸಾಮಾಜಿಕ ಮಾಧ್ಯಮದಲ್ಲಿ ಜನ ಬಿದ್ದು ಸಾಯ್ತಿದ್ದಾರೆ. ಓಕೆ, ಇಪ್ಪತ್ನಾಲ್ಕು ತಾಸಲ್ಲಿ ಮೋರ್ ದೆನ್ ಹಾಫ್ ಅವರ್ಸು ಸಾಮಾಜಿಕ ಮಾಧ್ಯಮದಲ್ಲೇ ಇದ್ದಾರೆ. ಇಂಥ ಸಾಮಾಜಿಕ ಮಾಧ್ಯಮ ಆಗಿರ್ಬೋದು, ಇನ್ನೊಬ್ಬರ ವಿಷಯ ಆಗಿರ್ಬೋದು, ಇಂಥವ್ಕರು ಮಾಡ್ಕೋತ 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 ಭಾಳ ಜನ ತಮ್ಮ ಜೀವನವನ್ನು ಹಾಳು ಮಾಡ್ಕೋತಿದ್ದಾರೆ. ಅದನ್ನೆಲ್ಲ ಬಿಟ್ಟು ನೀವು ಓದ್ತಿದ್ದೀರಾ ಅಂದರೆ ನಿಮ್ಗೆ ಯಾರೋ ಬೈತಾರೆ, ಯಾರೋ ಇನ್ಸಲ್ಟ್ ಮಾಡ್ತಾರೆ, ಯಾರೋ ಸಮಾ ನಮ್ಮ ಸಮಾಜ ರಿಸ್ಪೆಕ್ಟ್ ಇಲ್ದಂಗೆ ನೋಡುತ್ತೆ, ಸಮಾಜ ಬೇರೆಯವರು ನೀವೇನು ಮಾಡಿದ್ರು ಅಂತ ಹೇಳ್ತಾರೆ. ಓಕೆ, ಆದರೆ ಇಲ್ಲಿ ನಿಮ್ಮ ಆತ್ಮವಿಶ್ವಾಸ, ಆಮೇಲೆ ನೀವು ಮಾಡ್ತಾ ಇರುವಂಥ ಕೆಲಸದ ಮೇಲೆ ನಿಮಗೆ ನಂಬಿಕೆ ಇದ್ದಾಗ ಮಾತ್ರ ನೀವು ಜೀವನದೊಳಗೆ ಮುಂದೆ ಬರಬಹುದು ಗೈಸ್. ಆ್ಯಂಡ್ ಓದಿಗೆ ಆ ಶಕ್ತಿ ಇದೆ, ನಿಮ್ಮ ಬದುಕನ್ನು ಬದಲಾಯಿಸುವ ಶಕ್ತಿ ಡೆಫಿನೆಟ್ಲಿ ನೀವು ಮಾಡುವಂಥ ಅಭ್ಯಾಸಕ್ಕಿದೆ. ಅದ್ರ ಮೇಲೆ ನಂಬಿಕೆ ಇರಲಿ. ಓಕೆ, ಭಾಳ ಸರ್ತಿ ನೋಡಿ ನೀವು ನಾವು ಮಾಡುವಂಥ ಕೆಲಸದ ಮೇಲೆ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇಡೋದಿಲ್ಲ. ಅಂದರೆ ನಮ್ಮನ್ನೇ ನಾವು ನಂಬಿಕೆ ಇಟ್ಕೊಂಡು ನಮ್ಮ ಕೆಲಸ ಮಾಡೋದಿಲ್ಲ. ಯಾಕೆ? ಪಾಸ್ ಆಗೋವರೆಗೂ ನಾನು ಪಾಸ್ ಆಗ್ತೀನಿ ಅಂತ ಗೊತ್ತಿರೋದಿಲ್ಲ, ಆದರೆ ಆ ಪ್ರೊಸೆಸ್ ಆದರೂ ಕಂಟಿನ್ಯೂಸ್ ಆಗಿ ಇಫೆಕ್ಟಿವ್ ಆಗಿ ನಾವು ಆ ಪ್ರೊಸೆಸ್ ಆದರೂ ಚೆನ್ನಾಗಿ ಮಾಡಬೇಕಲ್ವಾ, ಅದನ್ನೂ ಕೂಡ ನಾವು ಮಾಡ್ತಾ ಇಲ್ಲ ಗೈಸ್. ಓಕೆ, ನೋಡಿ ಈಗ ಭಾಳ ಜನ ನಾನು ಪಿ ಎಸ್ ಐ ಆಗಬೇಕು, ನಾನು ಕೆ ಎ ಎಸ್ ಆಗಬೇಕು ಅಂತ ಬರ್ತಾರೆ, ಇಂಗ್ಲೀಷ್ ಬರೋದಿಲ್ಲ, ಡೀಪಾಗಿ ಓದೋದಿಲ್ಲ. ಆಮೇಲೆ ಮೇಲ್ಗಡೆ ಬರೀ ಅವ್ರದ್ದು ಹಿಂಗಾಯ್ತಂತೆ ಇವ್ರದ್ದು ಹಿಂಗಾಯ್ತಂತೆ, ಯಾರು ರಿಯಾಲಿಟಿ ಹೇಳ್ತಾರೆ ಅವ್ರದ್ದು ಕೇಳೋದಿಲ್ಲ. ನೀವು ಪುಸ್ತಕಗಳ ಮೇಲೆ ನಂಬಿಕೆ ಇಡ್ರಿ. ನ್ಯೂಸ್ ಪೇಪರ್ನ ಭಾಳ ಜನ ಓದೋದಿಲ್ಲ, ನ್ಯೂಸ್ ಪೇಪರ್ನ ಡೀಟೇಲ್ಡ್ ಆಗಿ ಓದ್ರಿ, ತ್ರೀ ಸಿಕ್ಸ್ಟಿ ಆ್ಯಂಗಲ್ ಒಳಗೆ ಅನಲೈಸ್ ಮಾಡ್ರಿ. ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ ಒಳಗೆ ಪ್ರಶ್ನೆ ಬರ್ತವೆ ಅಂದರೆ ಅದು ಕರೆಂಟ್ ಅಫೇರ್ಸ್ ಬೇಸ್ ಮೇಲೇ ಬಂದಿರುತ್ತೆ. ಯಾಕೆ ಇದನ್ನು ನೀವು ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದಿಲ್ಲ? ಹೀಗೆ ನೀವು ಒಂದರ ಮೇಲೆ ಫೋಕಸ್ ಮಾಡಿದರೆ, ನೀವು ನೋಡ್ರಿ ಭಾಳ ಸರ್ತಿ ಸೀರಿಯಸ್ ಆಗಿ ಓದ್ತಿರ್ತೀರಿ, ಮನೆಯೊಳಗೆ ಫಂಕ್ಷನ್ ಇದೆ, ಏನೋ ಇದೆ, ಅಲ್ಲಿ ಹೋಗಬೇಕು ಇಲ್ಲಿ ಹೋಗಬೇಕು ಬಾ ಅಂತ ಕರೆದಿರ್ತಾರೆ. ನಿಮ್ಗೆ ಎಕ್ಸ್ಪೀರಿಯನ್ಸ್ ಆಗಿದೆ, ನನ್ನ ಎಕ್ಸ್ಪೀರಿಯನ್ಸ್ನ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಫಾರ್ ಎಕ್ಸಾಂಪಲ್, ನಾನು ಸೀರಿಯಸ್ ಆಗಿ ಓದ್ತಾ ಇದ್ದೀನಿ ಆ್ಯಂಡ್ ನಾನು ಒಂದು ಟಾರ್ಗೆಟ್ ಹಾಕ್ಕೊಂಡಿದ್ದೀನಿ, ಅದನ್ನು ಮಾಡ್ತಿದ್ದೀನಿ. ಅಂಥ ಟೈಮ್ ಒಳಗೆ ನಾನು ಎಲ್ಲೋ ಹೋಗಿದ್ದೀನಿ ಅಂದರೆ ಬೈ ಬೈ ಚಾಯ್ಸ್ ಅಲ್ಲ, ಬೈ ಚಾನ್ಸ್ ಮೀನ್ಸ್ ಹೋಗಲೇಬೇಕು, ಯಾರೋ ಕರೆದಿದ್ದಾರೆ ಹೋಗಲೇಬೇಕು ಅಂದಾಗ ಹೋಗಿದ್ದೀನಿ ಅಂದಾಗ ನನ್ನ ಜೊತೆ ಆಗಿದ್ದ ಎಕ್ಸ್ಪೀರಿಯನ್ಸ್ ಏನು ಅಂದರೆ, ನಾನು ಅಲ್ಲಿ ಹೋಗಿ ಕೂತಿದ್ದೀನಿ, ಆದರೆ ನನ್ನ ಮನಸ್ಸು, ನನ್ನ ಆತ್ಮ, ನನ್ನ ಒಂದು ಅಟೆನ್ಷನ್ ಎಲ್ಲ ಕೂಡ ನಾನು ಮಾಡ್ತಾ ಇರುವಂಥ ಕೆಲಸದ ಮೇಲೆ ಇದೆ. ಇದು ನಿಮ್ಮ ಜೊತೆನೂ ಆಗಿದೆಯಾ ಗೈಸ್? ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸಿ. ಹಂಗಾಗ್ತಿದ್ರೆ ನೀವು ಸರಿಯಾಗಿ ಓದ್ತಿದ್ದೀರಾ, ಅದನ್ನು ಸೀರಿಯಸ್ ಆಗಿ ತೊಗೊಂಡಿದ್ದೀರಾ ಅಂತ ಅದ್ರ ಮೇಲೇ ಎಫರ್ಟ್ ಹಾಕಿ ಜೀವನದೊಳಗೆ ಡೆಫಿನೆಟ್ಲಿ ಓದೋದಾದರೂ ಮಾಡಿರಿ, ಓದೋದ್ರ ಸಂಬಂಧ ಎಲ್ಲಾದರೂ ಬಿಡ್ರಿ ಅಥವಾ ಓದೋದ್ರೆ ಬಿಟ್ಬಿಡ್ರಿ. ನೀವು ಏನು ಮಾಡ್ತೀರಿ, ಯಾವ್ದು ಮಾಡಬೇಕು ಅಂತ ನಿಮ್ಮ ಇಚ್ಛೆ ಇದೆ, ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. Just focus what you are doing, feel that you are very very lucky. Call form ಮಾಡೋದು ಲೇಟ್ ಮಾಡ್ತಿದ್ದಾರೆ ಸರ್ಕಾರದವರು ಅಂತ ಅಂದರೆ ನೀವು ಚೆನ್ನಾಗಿ ಓದಲಿ ಅಂತಾನೆ, ನಿಮ್ಮ ಸಂಬಂಧನೇ ನೀವು ಪಾಸ್ ಆಗಲೇಬೇಕು ಅಂತ, ಸೊ ಚೆನ್ನಾಗಿ ತಯಾರಿ ಮಾಡಲಿ ಅಂತ ಇದು ಹಿಂಗಾಗ್ತಿದೆ. ಏನು ಆಗ್ತಾ ಇದೆ ಅದು ಒಳ್ಳೇದಕ್ಕೆ ಆಗ್ತಾ ಇದೆ, ಏನು ಆಗೋದಿದೆ ಅದು ಒಳ್ಳೇದಕ್ಕೆ ಆಗೋದಿದೆ, ಹಿಂದೂ ಕೂಡ ಏನಾಗಿದೆಯೋ ಒಳ್ಳೇದಕ್ಕೆ ಆಗಿದೆ ಅಂತ ಜೀವನ ಮಾಡೋದ್ರಿಂದ ಮಾತ್ರ ನಾವೆಲ್ಲರೂ ಕೂಡ ಸಂತೋಷವಾಗಿರ್ಲಿಕ್ಕೆ ಸಾಧ್ಯ ಇದೆ. ಒಂದು ನಿರ್ಧಾರ ತಗೋತಿರ್ಲ, ಒಂದು ಕ್ಲಾರಿಟಿ ಬರ್ತದಲ್ಲ, ಸೊ ನಿಮ್ಮ ನಿರ್ಧಾರ ಏನಾಗಿರ್ತದಂತ ಕಮೆಂಟ್ ಬಾಕ್ಸ್ ಒಳಗೆ ಬರೀರಿ.